ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಎಂಬ ಮಾತು ಹಾಸನದಲ್ಲಿ ನಡೆದ ಘಟನೆಯೊಂದಕ್ಕೆ ಅಕ್ಷರಶಃ ಅನ್ವಯವಾಗಿದೆ. ಹೆಂಡತಿ ಹೇಳಿದ ಒಂದು ಸುಳ್ಳು ಮಾತಿನಿಂದ ಕೆರಳಿದ ಪತಿಯೊಬ್ಬ ಕರ್ತವ್ಯ ನಿರತ ಸಾರಿಗೆ ಬಸ್ ಚಾಲಕನ ಮೇಲೆ ಸಾರ್ವಜನಿಕವಾಗಿ ಹಲ್ಲೆ ನಡೆಸಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಹಾಸನ ತಾಲೂಕು ದುದ್ದ ಗ್ರಾಮದ ಬಳಿ ಬಸ್ ಬಾಗಿಲು ಹಾಕುವಾಗ ಮಹಿಳೆಯೊಬ್ಬರಿಗೆ ಅಚಾತುರ್ಯದಿಂದ ಬಾಗಿಲು ತಗುಲಿದೆ. ಚಾಲಕ ತನಗೆ ಹೊಡೆದಿದ್ದಾನೆ ಎಂದು ಮಹಿಳೆ ತನ್ನ ಪತಿಗೆ ಫೋನ್ ಮಾಡಿ ಸುಳ್ಳು ಹೇಳಿದ್ದಾಳೆ. ಇದರಿಂದ ಆಕ್ರೋಶಗೊಂಡ ಪತಿ ದುದ್ದಾದಿಂದ ಬಾಗೇಶಪುರದವರೆಗೆ ಬೈಕ್ನಲ್ಲಿ ಬಸ್ಸನ್ನು ಅಟ್ಟಾಡಿಸಿಕೊಂಡು ಬಂದಿದ್ದಾನೆ. ಬಸ್ ತಡೆದು ಬಸ್ ಚಾಲಕನ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾನೆ. ಈ ವೇಳೆ ಅದೇ ಮಹಿಳೆ ಚಾಲಕನ ತಪ್ಪಿಲ್ಲ ಎಂದು ಹೇಳಿದರೂ ಸಹ ಪತಿ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಹಲ್ಲೆಯ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ನೌಕರನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಆರೋಪಿ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದೆ.
ಸರ್, ಅವರು ಬಸ್ಸಲ್ಲಿ ಬಂದು ಹೊಡಿದ್ರಲ್ಲ, ನಿಮಗೆ ಏನಕ್ಕೆ ಹೊಡೆದಿದ್ದು ಅದು?
ಅಂದರೆ ಅದು ಫುಲ್ ಲೋಡಾಗಿತ್ತು. ಗಾಡಿ ಒಳಗಡೆ ಹೋಗಿ ಅಂತ ತಳ್ಳಿದೆ ಅಷ್ಟೇ. ಅವ್ರಿಗೆ ನಾನು ಕೈ ಮಾಡಿಲ್ಲ, ಒಳಗಡೆ ಹೋಗಿ ಅಂತ ತಳ್ಳಿದೆ. ಅಷ್ಟಕ್ಕೆ ಅವರು ಹೊಡೆದ ಅಂತ ಹೇಳಿ ಆ ಥರ ಬಂದು ಅಟ್ಯಾಕ್ ಮಾಡಿಸಿದ್ರು.